ಬೇಕು. ಆಗ ಮಾತ್ರ ನಮ್ಮ ಜನ ನಂಬ್ತಾರೆ ಹೊರತು ನಾವು ರಾಜಕೀಯ ಪಕ್ಷದ ತರ ಆ ಪಕ್ಷ ಈ ಪಕ್ಷ ಅಂದ್ಕೊಂಡಿದ್ರೆ ನಮ್ಮನ್ನು ಯಾರೂ ನಂಬೋದಿಲ್ಲ ಜನಗಳು. ಅದರಿಂದ ಜನಗಳನ್ನ ತಲುಪುವುದಕ್ಕೆ ಬೇಕಾಗಿರುವಂಥ ವಿಚಾರಧಾರೆ ಇದೆಯಲ್ಲ, ಅವತ್ತೇ ಕುವೆಂಪು ಅವರಲ್ಲಿ ಬಹಳ ಸೊಗಸಾಗಿತ್ತು. ಅದರ ಜೊತೆಗೆ ಹೇಳ್ತಾರೆ, ನಾನು ಯಾವುದೇ ಜಾತಿಯ ವಿರುದ್ಧವಾಗಿ ಅಥವಾ ದ್ವೇಷದಿಂದ ಯಾವ ಮಾತನ್ನೂ ಆಡಲಾರೆ, ಯಾಕೆಂದರೆ ನನಗೆ ಯಾವ ಜಾತಿಯೂ ಇಲ್ಲ, ಆದ್ದರಿಂದ ಜಾತಿ ದ್ವೇಷವೂ ಇಲ್ಲ. ಇದು ಕುವೆಂಪು ಅವರ ಫಿಲಾಸಫಿ. ಅಷ್ಟರ ಮಟ್ಟಿಗೆ ಎಲ್ಲ ಜಾತಿಗಳಲ್ಲೂ ಒಂದು ಜಾತಿವಾದ ಅನ್ನೋದು, ಶ್ರೇಷ್ಠತೆಯ ಸೊಕ್ಕು ಬಂದಿದೆ, ಧರ್ಮಗಳಲ್ಲಿ ದ್ವೇಷ ಬಂದಿದೆ. ಇಂಥ ಸಂದರ್ಭದ ಒಳಗಡೆ ನಾನು ಇಲ್ಲಿವರೆಗೆ ಕೇವಲ ಸಾಂಕೇತಿಕವಾಗಿ ನಿದರ್ಶನ ಪೂರ್ವಕವಾಗಿ ಕೆಲವು ಕುವೆಂಪು ವಿಚಾರಗಳನ್ನು ಹೇಳಿದೆ. ಅಂಥ ವಿಚಾರಗಳು ನಮ್ಮ ಜನಗಳಿಗೆ ತಲುಪಬೇಕು. ಅಂಥ ವಿಚಾರಗಳನ್ನು ತಲುಪಿಸಬೇಕು ಅಂತ ಹೇಳಿ ನಮ್ಮ ಸ್ನೇಹಿತರು ಲಕ್ಷಾಂತರ ಪ್ರತಿಗಳನ್ನು ಹಾಕ್ಸೋದಕ್ಕೆ ಸಿದ್ಧ ಆಗಿದ್ದಾರೆ. ಅದನ್ನ ಹೇಳೋಕೆ ಇಷ್ಟಪಡ್ತೀನಿ.
ಕುವೆಂಪು ಅವರ ಆಯ್ದ ಲೇಖನಗಳ ಸಂಗ್ರಹ ಇದು. ಜನಪ್ರಕಾಶನ ಹೊರತಂದಿರುವಂತಹ ಈ ಪುಸ್ತಕ ಮತ್ತೊಮ್ಮೆ ಪ್ರಕಾಶಕರಿಗೂ ಮತ್ತು ನಮ್ಮ ಪ್ರೀತಿಯ ಬರಗೂರು
ಕೊಟ್ಟಂತಹ ಗುರು. ವಿದ್ಯೆ ಕೆಲವು ಗುರುಗಳು ಕೊಡ್ತಾರೆ, ಆದರೆ ಉದ್ಯೋಗನೂ ಕೊಡೋದಿದೆಯಲ್ಲ. 1959ನೇ ಇಸ್ವಿ ಸೆಪ್ಟೆಂಬರ್ 4ನೇ ತಾರೀಕು ನಮ್ಮ MA ಫಲಿತಾಂಶ ಪ್ರಕಟವಾಯಿತು. ಅದಾದ 3 ದಿವಸಕ್ಕೆ ನನಗೆ ಉದ್ಯೋಗ ಅಪಾಯಿಂಟ್ಮೆಂಟ್ ಆರ್ಡರು. ಮಲ್ಲಿಕಾರ್ಜುನಪ್ಪನವರು ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಾಗಿದ್ದಾಗ, ಆಮೇಲೆ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಸಚಿವರು ಆದರು. He was the first registrar of Bangalore University, P Mallikarjunappa ಅವರು. ನಾನು ಮಹಾರಾಜ ಕಾಲೇಜ್ ಹಾಸ್ಟೆಲಲ್ಲಿ ಇನ್ನೂ ಖಾಲಿ ಮಾಡೇ ಇರಲಿಲ್ಲ. ಕ್ರಾಫರ್ಡ್ ಹಾಲ್ನಿಂದ ಕುಲಪತಿಗಳ ಒಬ್ಬ ಸಿಬ್ಬಂದಿಯವರು ಬಂದು, ಯಾರ್ರೀ HP Nagarajaiah ಇಲ್ಲಿ ಹಾಸ್ಟೆಲಲ್ಲಿ ಅಂತ ಕೇಳಿದಾಗ ನಾನು ರೂಮ್ ತೋರಿಸಿ ನಾನು ಓದಿದೆ. HP Nagarajaiah has been appointed as lecturer in Kannada, comma, Maharani's College, comma, ಮುಂದೆ ಹಾಗೆ ಇತ್ತು. ರಿಜಿಸ್ಟ್ರಾರ್ ಮಲ್ಲಿಕಾರ್ಜುನಪ್ಪನವ್ರು ನಾನು ಕೇಳ್ತಾರೆ, ಮೈಸೂರು ಮಹಾರಾಣೀಸ್ಗೆ ಹೋಗ್ತಿರೋ ಬೆಂಗಳೂರು ಮಹಾರಾಣೀಸ್ಗೆ ಹೋಗ್ತಿರೋ? ನನ್ನ ಚಾಯ್ಸು, ನನಗೂ ಎರಡೂ ಕೊಡಿ ಅಂತ ಕೇಳೋಣ ಅಂತ. ಆಮೇಲೆ ವಿವೇಕ್ ಹೇಳಿದ್ರು, ಅವೆಲ್ಲ ಸರ್, ನಾನು ಹಾಸ್ಟೆಲಲ್ಲಿ ಇದ್ದೇನೆ ಮೈಸೂರಿನಲ್ಲಿ ಅಲ್ಲೇ ಕೊಡಿ ಕೊಟ್ಟರು. ಅವ್ರು ಹೇಳಿದ್ರು, ಜಯಲಕ್ಷ್ಮಣಿ ಅವರಿಗೆ ಹೋಗಿ ನಾಳೆನೇ ರಿಪೋರ್ಟ್ ಮಾಡ್ಕೊಳ್ಳಿ, ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ಬಿಡ್ತು ಅಂತ ನಿಮ್ಮೂರಿಗೆ ನೆಂಟರಿಷ್ಟರಿಗೆಲ್ಲ ಹೇಳಕ್ಕೆ ಒಂದು ವಾರ ಬಿಟ್ಕೊಂಡು ಬಂದರೆ ನಿಮ್ಮ ಸೀನಿಯಾರಿಟಿ ಹೋಗುತ್ತೆ, ತಕ್ಷಣ ಹೋಗಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ನನಗೆ ವಿವೇಕ್ ಕೂಡ ಹೇಳೋದಂಥವ್ರು. ಅಂತ ಕಾಲದಲ್ಲಿ ಅವರಿಗೆ ಮಲ್ಲಿಕಾರ್ಜುನವ್ರು ಹೇಳಿದ್ರು, VC ಅವರು ಕುವೆಂಪು ಅವರು ಹೇಳಿದ್ದಾರೆ ನಿಮಗೆ ರ್ಯಾಂಕ್ ಫಸ್ಟ್ ಕೊಡಿ ಅಂತ. ನನ್ನ ಕ್ಲಾಸ್ನಲ್ಲಿ ಉಳಿದ 25 ಜನಕ್ಕೂ ಯಾವಾಗಲೂ ಅಂತಹ ಗುರುವಿನ ಬಹಳ ಮುಖ್ಯವಾದ ಬರಹ, ಎಲ್ಲ ಕಾಲಕ್ಕೂ ಸಲ್ಲತಕ್ಕಂತಹ ಮೌಲಿಕವಾದ ವಿಚಾರಗಳನ್ನು ಕೂಡಿದಂತಹ ಬರಹಗಳನ್ನು ಸಂಕಲನ ಮಾಡಿ ನಮ್ಮ ನಡುವೆ ಇರುವ ವಿಚಾರವಾದಿ ರಾಮಚಂದ್ರಪ್ಪ ಅವರು 20 ಪುಟದ ಪುಸ್ತಕ ಇರೋ 40 ಪುಟ, ಅದಕ್ಕೆ 20 ಪುಟದ ಟೀಕೆ ಬರೆದಿದ್ದಾರೆ. ಹೇಗೆ ಹೇಳ್ತಿದ್ರು ಅನ್ನೋದಕ್ಕೆ ಒಂದೆರಡು ದೃಷ್ಟಾಂತ ಕೊಟ್ಟರೆ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಅವರಿಗೆ ಹೇಳಬೇಕಾದ ಈ ಸಭೆಯ ಮುಖ್ಯವಾದ ಮಾತು ಅಂತಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಕನ್ನಡದ ಪರವಾಗಿ, ಕರ್ನಾಟಕದ ಪರವಾಗಿ ನಿಮಗೆ ಅಭಿನಂದಿಸಬೇಕಾದ ಮಾತು ಅಂತಂದ್ರೆ, ಬಹುಭಾಷೆಗಳಲ್ಲಿ ದ್ವಿಭಾಷೆ ಅಂತ ಎರಡೇ ಭಾಷೆ ಸಾಕು ಅಂತ ಶಿಕ್ಷಣದಲ್ಲಿ ಅಳವಡಿಸ್ತಿರಲ್ಲ, ಬಹಳ ಮುಖ್ಯವಾದ. ಅದಕ್ಕೆ ದೀರ್ಘಕಾಲಿಕವಾದಂತಹ ಪರಿಣಾಮ ಎಷ್ಟಿದೆ ಅಂದ್ರೆ, ಕನ್ನಡವನ್ನ ಏಕಕಾಲದಲ್ಲಿ ಅದು ಸುಭದ್ರವಾಗಿ ಸ್ಥಾಪಿಸ್ತಕ್ಕಂಥದ್ದು ಶಿಕ್ಷಣದ ವಲಯದಲ್ಲಿ ಅಂದ್ರೆ, ಕುವೆಂಪು ಅವರು ಯಾವಾಗಲೂ ಹೇಳ್ತಾ ಇದ್ದಿದ್ದು, ಅವರ ಬರಹದಲ್ಲಿ ಅದನ್ನ ಒತ್ತಿ ಒತ್ತಿ ಕಾರಕ್ಷರಗಳಲ್ಲಿ ಮುದ್ರಿಸಿರ್ತಕ್ಕಂಥದ್ದು ಅಂದ್ರೆ, ಈ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಹುಭಾಷೆಗಳಲ್ಲಿ ದ್ವಿಭಾಷೆ, ಒಂದು ಮಾತೃಭಾಷೆ, ಇನ್ನೊಂದು ಅಥವಾ ಪ್ರಾಂತೀಯ ಭಾಷೆ, ಇನ್ನೊಂದು ವಿದ್ಯಾರ್ಥಿಯ ಆಯ್ಕೆಯ ಭಾಷೆ. ಅವನು ಯಾವುದಾದ್ರೂ ಹಿಂದಿ ಆದರೂ ತಗೊಳ್ಳಿ, ಇಂಗ್ಲೀಷ್ ಆದರೂ ತೆಗೆದುಕೊಳ್ಳಿ. ಸೊ ಇದು ಮಾಡುವುದರಿಂದ ವಿದ್ಯಾರ್ಥಿಗಳು ಮೊದಲು ಕನ್ನಡವನ್ನು ಕಲಿತಾರೆ, ಅದರ ಜೊತೆ ಇಂಗ್ಲೀಷ್ ಬಹುಮಟ್ಟಿಗೆ ಕಲಿತಾರೆ. ಅದರಿಂದ ಇದನ್ನು ತಾವು ಜಾರಿಗೆ ತರಬೇಕು, ಸಚಿವ ಸಂಪುಟದಲ್ಲಿಟ್ಟು ಮಾನ್ಯತೆಯನ್ನು ಗಳಿಸ್ಕೊಡ್ಬೇಕು ಅಂತ ಈ ಕುಟುಂಬದ ವ್ಯಾಪ್ತಿಯೇ ಆಗಿತ್ತು. ಕುವೆಂಪು ಅವರು ಕನ್ನಡಕ್ಕೆ ಒಂದು ತೇಜಸ್ಸು ಕೊಡಬೇಕು ಅಂತ ಸುಮ್ಮನೆ ಭಾಷಣದಲ್ಲಿ ಹೇಳೋದಲ್ಲ, ತೇಜಸ್ವಿಯನ್ನೇ ಕೊಟ್ಟರು ನೀವು ಕನ್ನಡಕ್ಕೆ ಅವರು. ಆಮೇಲೆ ಅವರು ಒಂದು ವೈಚಾರಿಕತೆ, ವೈಜ್ಞಾನಿಕ ದೃಷ್ಟಿ ಇದನ್ನು ಯಾವಾಗಲೂ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಒಬ್ಬ ಅವ್ರೇನ್ ಮಾಡಿದ್ರು, ನಾನು ನಮ್ಮ ಮನೆಯಲ್ಲೇ ಅದನ್ನ ಜಾರಿಗೆ ತರ್ತೀನಿ ಅಂತೇಳಿ ಅವರು ಒಬ್ಬ ಅಳಿಯಂದ್ರನ್ನ, ವಿಜ್ಞಾನಿನೇ ಅಳಿಯಂದ್ರನ್ನಾಗಿ ಮಾಡ್ಕೊಂಡ್ರು ಚಿದಾನಂದ ಗೌಡರು ಅಂತ ಹೇಳಿ ಅದನ್ನ ಅರ್ಧ ಗಂಟೆ ವಿವರಿಸಿ ಅದಕ್ಕೆ ದೃಷ್ಟಾಂತಗಳನ್ನು ಕೊಟ್ಟು ತಮ್ಮ ವಿಚಾರವನ್ನು ಸ್ಥಾಪಿಸಿರ್ತಕ್ಕಂತಹ ವೈಚಾರಿಕ ಒಂದು ಪ್ರಭಾವಳಿಯಲ್ಲಿ ಬದುಕನ್ನು ರೂಪಿಸಿಕೊಂಡಂಥವರು ಹೇಮಾವತಿಯವರು. ಅಂದ್ರೆ ನಾನು ಹೇಳಿದೆ ಸಲಹೆ ಅಂತಂದ್ಬಿಟ್ಟು ನನಗೆ ಕೊಡ್ತೀನಿ ಅಂತಕ್ಕಂಥದ್ದು ಇದು ಸರಿಯಲ್ಲ ಅಂತ ಅವ್ರಿಗೆ ಎಷ್ಟೇ ಹೇಳಿದರು ನಾವು ಅವ್ರನ್ನ ವಿನಂತಿಸಿ ಪ್ರಾರ್ಥಿಸಿ ಒಪ್ಸಿದ್ವು. ಆದರೆ ನಾನು ಒಂದು ಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದರಿಂದ ಅದರ ಥೀಮ್, ಒಟ್ಟು ಕಾನ್ಫರೆನ್ಸಿನ ಥೀಮ್ ಏನ್ ಕೊಟ್ಟಿದ್ರು ಅಂದ್ರೆ towards universal man, towards universal man. ಸಿಕ್ತಲ್ಲ ನನಗೆ ಚಾನ್ಸು. ಕುವೆಂಪು ಅವರ ವಿಶ್ವಮಾನವದ ಅದನ್ನು ಇಟ್ಕೊಂಡು ನಾನು ಮಾತನಾಡಿದೆ, ಒಂದೇ ದಿವಸದಲ್ಲಿ ನಾನು ಹೀರೋ ಆಗ್ಬಿಟ್ಟೆ.
ಕುವೆಂಪು ಏನ್ರಿ ಕನ್ನಡದ ಒಬ್ಬ ಕವಿ, ನಾವಿನ್ನೂ ಯೋಚನೆ ಮಾಡುವುದಕ್ಕೆ ಮೊದಲು ವಿಶ್ವಮಾನವನ ಬಗ್ಗೆ ಎಂಥ ವಿಚಿತ್ರವಾದ ವಿಶಿಷ್ಟವಾದ ವಿಚಾರಗಳನ್ನ ಒಳಗೊಂಡಂತಹ ಮಾತುಗಳನ್ನೇ ನಾನು ಅದನ್ನು ಇಂಗ್ಲಿಷ್ ಮಾಡಿಲ್ಲ ಕೊಟ್ಟಿದ್ದೆ. ಸೊ ಹೀಗಾಗಿ ನಮ್ಮ ಗುರುವಿನ ಸಂದೇಶ ಲೋಕ ಮೆಚ್ಚುವ ಮಾತುಗಳು ಅದು. ಅಂತಹ ವಿಚಾರಗಳು ಒಳಗೊಂಡಂತಹ ಈ ವಿಚಾರ ಕ್ರಾಂತಿಯ ಈ ಪುಸ್ತಕವನ್ನ ಈ ವಿಶಿಷ್ಟವಾಗಿ ರಾಜಶೇಖರ ಮೂರ್ತಿಯವರು ನಮ್ಮ ನಡುವೆ ಇರುವ ಯಾವ ಮಾತಿನಿಂದ ಪ್ರಾರಂಭಿಸಿದನೋ ಅದೇ ಮಾತಿನಿಂದ ಮುಗಿಸ್ತೇನೆ. ದ್ವಿಭಾಷೆಗಳಲ್ಲಿ, ಬಹುಭಾಷೆಗಳಲ್ಲಿ ದ್ವಿಭಾಷೆ, ಇದು ಸರ್ವೌಷಧ. ನಮ್ಮ ಭಾಷಾ ಸಮಸ್ಯೆಗೆ ಒಂದು ಪರಿಹಾರ ಬೇಕು ಅಂದ್ರೆ ಇದೇ ಅತ್ಯುತ್ತಮವಾದಂತಹ ಪರಿಹಾರ. ನಾನು ಭಾಷೆ ಪ್ರಾರ್ಥಿಸ್ಕೊಳ್ತೇನೆ.
ಇವತ್ತು ಜನಾರ್ಪಣೆಗೊಂಡಂತ ಕುವೆಂಪು ವಿಚಾರ ಕ್ರಾಂತಿ ಕೃತಿಯ ಮೊದಲನೇ ಲೇಖನ ವಿಚಾರ ಕ್ರಾಂತಿಗೆ ಆಹ್ವಾನ. ಇದು 1974ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಕುವೆಂಪು ಅವರು ಮಾಡಿದ ಭಾಷಣ. ಅದೇ ಘಟಿಕೋತ್ಸವದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಕುವೆಂಪು ಅವರ ಮಾತುಗಳನ್ನ ಕೇಳಿಕೊಂಡು, ಆದ್ರೆ ಅರ್ಥ ಆಗ ಆನಂತರ ವಕೀಲನಾದ್ಮೇಲೆ ಅದೇ ಭಾಷಣವನ್ನು ಓದಿದೆ, ಸ್ವಲ್ಪ ಅರ್ಥ ಆಯ್ತು. ಈಗ ಇನ್ನೂ 4 ಪುಸ್ತಕ ಇದೆ. ಹೀಗೆ ನಾಡೋಜ ಬರಗೂರವರು ನಾಡಿನ ಜನತೆಗೆ ತಮ್ಮ ಸಾಹಿತ್ಯ, ಚಿಂತನೆ, ವಿಮರ್ಶೆ ಈ ರೀತಿ ಅನೇಕ ರೀತಿಯಲ್ಲಿ ನಾಡನ್ನು ಕಟ್ಟುವ ವಿಚಾರದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ತುಂಬ ಹೃದಯದಿಂದ ಇವತ್ತು ಅಭಿನಂದಿಸ್ತಾ ಇದ್ದೀನಿ. ನೋಡ್ರಪ್ಪ, ಇದು ನೋಡಿ, ಆ ರೀತಿ ಸೇಲ್ಸ್ ಮ್ಯಾನ್ ಕೆಲಸ ಮಾಡಬೇಕು ಅಷ್ಟೇ. ಹಾಗಾಗಿ ನಾನು ಹೆಚ್ಚು ಕೃತಿಯ ಬಗ್ಗೆ ನಾನು ಓದಿದ್ದೀನಿ. ಆದರೆ ಕುವೆಂಪುರವರು ಸಂವಿಧಾನನ ರಾಜ್ಯಾಂಗ ಅಂತಕ್ಕಂಥ ಪದ ಬಳಕೆಯಿಂದ ಅನೇಕ ಕಡೆ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ. ಕುವೆಂಪು ಅವರು ಏನೆಲ್ಲ ಚಿಂತನೆಗಳಿದೆಯೋ ಅವೆಲ್ಲ ಭಾರತದ ರಾಜ್ಯಾಂಗ ಮತ್ತು ಅಡಕವಾಗಿದೆ ಅನ್ನೋದು ನನ್ನ ನಂಬಿಕೆ. ಆವತಕ್ಕಂಥ ಪದಗಳನ್ನು ತೆಗೆದುಹಾಕಬೇಕು. ಸ್ನೇಹಿತರೆ, 1973ರಲ್ಲಿ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಂದೆ whether the preamble of the Indian Constitution is a part of Constitution or not, ಅನ್ನೋ ಪ್ರಶ್ನೆ ಬಂದಾಗ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಪು ನೀಡುತ್ತೆ. ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಭಾರತದ ಸಂವಿಧಾನದ ಪೀಠಿಕೆ ಅನ್ನೋದು ಸಂವಿಧಾನದ ಒಂದು ಭಾಗ. ಸಂವಿಧಾನದ ಯಾವುದೇ ಅನುಚ್ಛೇದವನ್ನ ನಾವು ವ್ಯಾಖ್ಯಾನ ಮಾಡಬೇಕಾದ್ರೆ ಸಂವಿಧಾನ ಪೀಠಿಕೆಯಲ್ಲಿ ತಿಳಿಪಡಿಸಿರ್ತಕ್ಕಂಥ ತತ್ವಗಳ ಆಧಾರದ ಮೇಲೆ ವ್ಯಾಖ್ಯಾನ ಮಾಡಬೇಕು ಅಂತ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ತೀರ್ಪು. ಭಾರತದ ಐಕ್ಯತೆ ಅಂತಕ್ಕಂಥ ಪದಗಳನ್ನು ಸೇರಿಸಿದ್ದು ತಪ್ಪು ಅಂತಕ್ಕಂಥ ವಿಚಾರ ಮಿನರ್ವಾ ಮಿಲ್ ಕೇಸ್ನಲ್ಲಿ ಬಂತು. ಆಗ ಭಾರತ ಸರ್ವೋಚ್ಚ ನ್ಯಾಯಾಲಯ ಹೇಳಿದ್ದು, under Article 368 of the Indian Constitution, the Parliament is having the power to amend the Constitution. It includes to amend the preamble of the Constitution. Therefore, we reject the writ petition. ಅಷ್ಟು ಮಾತ್ರ ಅಲ್ಲಿ ನಿಲ್ಲಿಲ್ಲ. ಮತ್ತೊಂದು ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳಿತು, ಇವು ಹೊರಗಡೆಯಿಂದ ಹೆಕ್ಕಿ ತಂದು ಇಲ್ಲಿ ಇಟ್ಟಿದ್ದಾರೆ, ಅಂಬೇಡ್ಕರ್ ಇಟ್ಟಿಲ್ಲ. ಆ ಪ್ರಶ್ನೆಗೆ ಸರ್ವೋಚ್ಚ ನ್ಯಾಯಾಲಯ ಹೇಳಿದ್ರು, ಅವರೊಂದು ಮಾತು ಹೇಳಿದ್ರು ಇಂಗ್ಲಿಷ್ನಲ್ಲಿ, "What is already implicit in the Indian Constitution is made explicit by way of amendment to the preamble of the Constitution." ಇಷ್ಟೆಲ್ಲ ಆದ ಮೇಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಒಬ್ಬ ಮಹಾನ್ ಮೇಧಾವಿ ಸಂವಿಧಾನದ ಆಶಯಗಳಿಗೆ ಪೂರಕವಾಗಿದೆ ಅಂತ. ಅರೆ, ಇಷ್ಟೆಲ್ಲ ಆದರೂ ಕೂಡ ಒಂದು ವಾರದಿಂದ ಒಬ್ಬರು ಹೇಳಿಕೆ ಕೊಡ್ತಾರೆ, ಇವನ್ನ ಸಂವಿಧಾನದಿಂದ ತೆಗೀಬೇಕು. ಇದೊಂದು ಎಕ್ಸಾಂಪಲ್ ಮಾತ್ರ ನಿಮ್ಗೆ ಹೇಳಿದ್ರೆ, ಭಾಷೆಗಳಿಗೂ ಕೂಡ ತರ್ಜುಮೆ ಆಗಿ ದೇಶದ ಜನರ ಮುಂದೆ ಇದು ಪ್ರಚಾರ ಆಗ್ತದೆ. ಪ್ರತಿಯೊಂದು ಸಂದರ್ಭದಲ್ಲೂ ನಾವು ನೋಡ್ತಾ ಇದ್ದೀವಿ, ಸಂವಿಧಾನದ ಮೂಲ ತತ್ವಗಳನ್ನ ಅಪವ್ಯಾಖ್ಯಾನ ಮಾಡ್ತಕ್ಕಂಥದ್ದು ಹೆಚ್ಚು ಹೆಚ್ಚು ದಿನೇ ದಿನೇ ನಡೀತಾ ಇದೆ. We only debated about political democracy. ಆರ್ಥಿಕ ಪ್ರಜಾಪ್ರಭುತ್ವದ ಬಗ್ಗೆ, ಸಾಮಾಜಿಕ ಪ್ರಜಾಪ್ರಭುತ್ವದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಜಾತ್ಯತೀತ ಅಂದ್ರೆ ನಾನು ನನ್ನ ಬಳಗ ಈ ರಾಜ್ಯದ ಉದ್ದಕ್ಕೂ ಸಂವಿಧಾನ ಓದುವ ಅಭಿಯಾನ ನಾನು ನಡೆಸ್ತೀನಿ. ಎಲ್ಲ ಕಡೆ ನಮ್ಗೆ ಸಿಕ್ಕದಂತ ಉತ್ತರ ಏನು ಅಂತಂದ್ರೆ, ಎಲ್ಲ ಧರ್ಮಗಳನ್ನು ಸಮಾನವಾಗಿ ನಡೆಸೋದು. ರಾಜ್ಯ ರೂಪಿಸ್ತಕ್ಕಂಥ, ಸರ್ಕಾರ ರೂಪಿಸ್ತಕ್ಕಂಥ ನೀತಿಗಳು ಯಾವುದೇ ಧರ್ಮದ ಫರ್ಮಾನುಗಳಿಂದ ಪ್ರೇರಣೆ ಪಡೆಯಬಾರ್ದು. ಅದು ಜನಹಿತನ ಕಾಪಾಡ್ತಕ್ಕಂಥ ಒಂದು ವ್ಯವಸ್ಥೆ ಜಾತ್ಯತೀತ ವ್ಯವಸ್ಥೆ.